ಎಲ್ಲರಿಗೂ ನಮಸ್ಕಾರ. ಈ ದಿನ ಹೊರಗಲ್ಲಲ್ಲಿ ನಾವು ರಂಗೋಲಿ ಕಾಂಪಿಟೇಷನ್ ನಡೆಸ್ತಾ ಇದ್ದೀವಿ. ಮನೆಗೈದು ಗ್ಯಾರಂಟಿ ಮನೆಗೊಂದು ರಂಗೋಲಿ ಅನ್ನೋ ಕಾನ್ಸೆಪ್ಟಲ್ಲಿ ಈ ರಂಗೋಲಿ ಸ್ಪರ್ಧೆನ ಇಡೀ ಕನಕಪುರ ಕ್ಷೇತ್ರದ ಎಲ್ಲ ಬೂತ್ಗಳ ಮಟ್ಟದಲ್ಲಿ ನಾವು ರಂಗೋಲಿ ಕಾಂಪಿಟೇಷನ್ ನಡೆಸ್ತಾ ಇದ್ದೀವಿ. ಸೊ ಮೊದಲು ಈ ಹೆಣ್ಮಕ್ಳುಗಳೆಲ್ಲನೂ ಕನಕಪುರಕ್ಕೆ ಬಂದು ಕನಕೋತ್ಸವದಲ್ಲಿ ರಂಗೋಲಿ ಬಿಡಿಸ್ಬೇಕಿತ್ತು. ಬಟ್ ಆ್ಯಕ್ಚುಲಿ ಡಿ.ಕೆ. ಸುರೇಶ್ ಸರ್ ಅವ್ರಿಗೆ ತೊಂದರೆ ಆಗತ್ತೆ ಅನ್ನೋ ಪರ್ಪಸ್ಗೋಸ್ಕರ ಅವ್ರ ಮನೆ ಮುಂದೆನೇ ಬಿಡಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ಲರಿಗೂ ಖುಷಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ಮನೆ ಮುಂದೆನೇ ರಂಗೋಲಿ ಬಿಡಿಸ್ತಾ ಇರೋದು ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಸೊ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸೋಕೆ ನಾನು ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ. ಈ ದಿನ ಇವತ್ತು ಒಳಗಲಲ್ಲಿ ಕನಕೋತ್ಸವ 2026ನೇ ಪ್ರಯುಕ್ತ ಮನೆಗೊಂದು ರಂಗೋಲಿ ಅನ್ನೋ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೋಡ್ತಾ ಇದ್ರೆ ಇಲ್ಲಿ ಸಪೋರ್ಟ್ ಜನ ಕಾಂಗ್ರೆಸ್ಗೆ ಎಷ್ಟು ಪಕ್ಷಕ್ಕೆ ಸಪೋರ್ಟಿವ್ ಆಗಿ ಇದು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಪ್ರತಿಯೊಂದು ಹೆಣ್ಮಕ್ಳುಗಳು ಬಂದು ರಂಗೋಲಿಗಳನ್ನು ಬಿಟ್ಟಿದ್ದಾರೆ. ಎಲ್ಲರಿಗೂ
ಒಳಗಲ್ಲ ಎಲ್ಲ ಮಹಿಳೆಯರಿಗೆ ಅಭಿನಂದನೆ ಸಲ್ಲಿಸುತ್ತಾ, ನನ್ನ ಪಕ್ಷದ ಎಲ್ಲ ನಾಯಕರುಗಳು ಕೂಡ ಅಭಿನಂದನೆ ಸಲ್ಲಿಸುತ್ತಾ, 25, 26ನೇ ಕನಕೋತ್ಸವ ಪ್ರಯುಕ್ತ ನಮ್ಮ ನೆಚ್ಚಿನ ನಾಯಕರು ಡಿ.ಕೆ. ಶಿವಕುಮಾರ್ ಸಾಹೇಬರು, ಸೂರಿ ಸಾಹೇಬರು ಮತ್ತೆ ರವೀಣ್ಣವ್ರನವರು ಈ ಕನಕೋತ್ಸವದ ರಂಗು ರಂಗುಲ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಿ, ಒಳಗಲ್ ಗ್ರಾಮದ ಎಲ್ಲ ನನ್ನ ಅಕ್ಕ ತಂಗಿಯರು ಈ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ವಿಜೃಂಭಣೆಯ ರಂಗೋಲಿ ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಅವರು ಕೂಡ ನಮ್ಮ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕತೆಯ ಪರವಾಗಿ ನನ್ನ ಒಳಗಲ್ ಗ್ರಾಮದ ಎಲ್ಲ ಮಹಿಳೆಯರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ.
ಇರಿ ಇರಿ, ಹಾಗೆ ಇರಿ. ಓಕೆ. ಯಾಕ್ರಿ? ಏ ಮೇಡಮ್.
ಕನಕಪುರದಲ್ಲಿ ಬಲು ಅದ್ದೂರಿಯಾಗಿ ನಡೀತಿದೆ ಕನಕೋತ್ಸವ. ನಮ್ಮ ಹಳ್ಳಿ ಹಳ್ಳಿಗೂ ತುಂಬ ಒಂದು ಅದ್ಭುತವಾದ ರಂಗು ರಂಗಿನ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವಂಥ ನಮ್ಮ ಹೆಣ್ಮಕ್ಳಿಗೆ ಮತ್ತು ನಮ್ಮ ಗೃಹಿಣಿಯರಿಗೆ ಒಂದು ಅವಕಾಶವನ್ನು ನೀಡಿದಂಥ ನಮ್ಮ ಡಿ.ಕೆ. ಸಾಹೇಬ್ರಿಗೆ ಮತ್ತು ಸುರೇಶ್ ಸಾಹೇಬ್ರಿಗೆ, ನಮ್ಮ ಊರಿನ ಗಣ್ಯ ವ್ಯಕ್ತಿಯಾದ ರಮೇಶ್ ಅಣ್ಣವ್ರಿಗೂ ನಮ್ಮ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಕೊಡಲಿ ಕೊಡಲಿ. ಬನ್ನಿ ಬನ್ನಿ ಬನ್ನಿ. ಈ ಕಡೆ ಈ ಕಡೆ ನೋಡ್ರಿ.
ಎಲ್ಲ ಇಲ್ರ ದಾರಿ ಬಿಡ್ರ.
ಬರ್ರಿ ಎಲ್ಲ.
ಬರ್ಲಿ ಬರ್ಲಿ.